ಒಂದು ನಿಮಿಷದಲ್ಲೇ ಕಟ್ ನಿಲ್ಸ್ಬಿಡ್ಬೋದು. ಈಗ ನಗ್ತಾ ಇದ್ದೀರಾ, ಹಿಂದ್ಗಡೆ ಇದ್ದವ್ರು ಬನ್ನಿ. ಒಬ್ಬ ಎದ್ದು, ಒಬ್ಬ ಎದ್ದು ಬನ್ನಿ. ಅಡ್ವಾನ್ಸ್ SSLC ಯಾರಿದ್ದೀರಾ? 10th ಕೆಳಗೆ ಹಾಕ್ರ, ಮಂಡೆ ಹಾಕತ್ತೀರಾ? SSLC ಯಾರು? ಹಾ? ಹಿಂಗೆ ಎದುರುಕೊಂಡ್ರೆ ಹೇಗೆ? ಗಂಡು ಮೆಟ್ಟಿದ ನಾಡು ಉತ್ತರ ಕನ್ನಡ ಅಂತ ಹೇಳ್ತಾರೆ ಕಾರವಾರ, ಗೊತ್ತಿದೆ ತಾನೇ? ಹಂಗಂದ್ರೆ ಏನು ಅದ್ರ ಅರ್ಥ ಏನು? ನಿಮ್ಗೆ ಮಂಡೆ ಕೆಳಗೆ ಕಂಡ್ರೆ ಏನಾಗುತ್ತೆ? ನಾನು ನಿಮ್ ಪಕ್ಕ ಡಿಸ್ಟಿಕ್ ಅವರೇ, ಶಿವಮೊಗ್ಗದವರು, ಸಾಗರದವರು. ಈಗ ನಾವೆಲ್ಲ ಅಲ್ಲಿ ಒಳಗೋದ್ಮೇಲೆ ಕನ್ನಡದಲ್ಲಿ ಇದ್ದಾರೆ ಆಗಿದೆ ಅಂತ ಇಲ್ಲಿ ಗುಜ್ಜಾರ್ ಊರಿಗೆ ಬಂದ್ಬಿಡಿ ಅಂದ್ರೆ ಎಲ್ಲರೂ ಹೋಗಿ ಹುಡುಕ್ತಾ ಇರ್ತಾರೆ. ಈ ತರ ಲೆಕ್ಚರ್ ಇದು ಏನ್ ಸಭಾಂಗಣ ಇದೆ, ಸೊ ಸಭಾಂಗಣ ರೂಮ್ ಅಲ್ಲಿ ಆಗಿದೆ ಅಂದ್ರೆ ಅವ್ರು ಏನ್ ಮಾಡ್ತಾರೆ, ಆಂಬುಲೆನ್ಸ್ ತಕ್ಷಣ ಶೀಘ್ರವಾಗಿ ಬಂದ್ಬಿಟ್ಟು ಅವ್ರು ನಮಗೆ ತ್ವರಿತಗತಿಯಲ್ಲಿ ನಮ್ಮೊಂದಿಗೆ ಸ್ಪಂದನೆ ಮಾಡ್ಲಿಕ್ಕೆ ಕೆಲ ಸರಿಯಾಗುತ್ತೆ. ಇಲ್ಲಾಂದ್ರೆ ಅಲ್ಲಿ ಹುಡುಕುವಾಗಲೇ ಟೈಮ್ ವೇಸ್ಟ್ ಆಗಿ ಹೋಗುತ್ತೆ. ಫಸ್ಟ್ ಆಫ್ ಆಲ್ ನಾವು ಟ್ರೀಟ್ಮೆಂಟ್ ಕೊಡೋದಕ್ಕಿಂತ ಮುಂಚೆನೆ ಇದನ್ನ ಆಂಬುಲೆನ್ಸ್ ಕಾಲ್ ಮಾಡ್ಕೊಂಡಿರ್ಬೇಕು. ನೀವು ಟ್ರೀಟ್ಮೆಂಟ್ ಕೊಟ್ಟಾದ್ಮೇಲೆ ಅವ್ರು ಬರ್ತಾರಲ್ವಾ, ಪ್ರಥಮ ಚಿಕಿತ್ಸೆ ಕೊಟ್ಮೇಲೆ ಅದ್ರ ಮೇಲೆ ಶಿಫ್ಟ್ ಮಾಡ್ಬೇಕು. ಇದಿಷ್ಟು ಹೊರ ಅಂಗಾಂಗಗಳಿಗೆ ಹೊಡೆತ ಬಿದ್ದಾಗ ಬ್ಯಾಂಡೇಜ್ ಹಾಕೋದು. ಸೇಮ್ ಅದೇ ತರ ಏನಾದ್ರು ಹೆಡ್ಡಿಗೆ ಇಂಜುರಿ ಆಯ್ತು, ತಲೆಗೆ ಏಟ್ ಬಿತ್ತು, ಅರ್ಥ ಆಯ್ತಾ? ತಲೆನ ಹೇಗೆ ಸ್ಟೇಬಲ್ ಮಾಡ್ತೀರಾ? ಬ್ಲಡ್ ಹೋಗ್ತಾ ಇದೆ, ನಿಲ್ತಾ ಇಲ್ಲ, ಕುತ್ತಿಗೆಗೆ ಟೂರ್ನಿಕೆಟ್ ಮಾಡ್ಲಿಕ್ಕೆ ಬರುತ್ತಾ ನಾನು ಹೇಳಿದೆ ಅಂತ? ಏನಾಗ್ತಾರೆ ಕುತ್ತಿಗೆ ಕಟ್ಟಿದ್ರೆ? ಬೋರ್ ಆಗ್ತಿದ್ಯಾ? ಅರ್ಥ ಆಗ್ತಿಲ್ವಾ ಹೇಳೋದು? ಆ? ಅದೇ ತರ ಕುತ್ತಿಗೆ ಕಟ್ಟಕ್ ಬರುತ್ತಾ ಇಲ್ಲ?
ಕೆಳಗಡೆ ಹಿಡ್ಕೊಂಡು ಹಿಂಗೆ ಬಡಿತಿರ್ತಿದ್ರು ತಾನೆ? ಕಾಲ ಹಿಡ್ಕೊಂಡು ಹಿಂಗೆ ಅಲ್ಲಾಡಿಸ್ತಾರೆ ತಾನೆ? ಗೊತ್ತಿದೆಯಲ್ವಾ ಇದು? ಚಿಕ್ಕ ಚಿಕ್ಕ ಮಕ್ಕಳಿಗೆ ಆದಾಗ ಹಿಂಗೆ ಬಡಿತಿರ್ತಾರೆ ಹಿಂದೆ. ಸೊ ಅದು ಕರೆಕ್ಟ್, ಬಟ್ ಅದು ಮೆಥಡ್ ಅಲ್ಲ, ನಿಯಮ ಪ್ರಕಾರ ಅಲ್ಲ. ಸೊ ನಾವು ನಿಯಮವಾಗಿ ಹೇಗೆ ಮಾಡೋದು ಅಂತ 100% ನೀವು ಮಾಡ್ಬೋದು. ಚಿಕ್ಕ ಮಕ್ಳು ಏನ್ ಮಾಡ್ತವೆ, ಆಟ ಆಡಿರ್ತವೆ, ಗೋಲಿ ಇಲ್ಲ ಮುಚ್ಚಳು ಯಾವ್ದೋ ಕ್ಯಾಪ್ ಇರುತ್ತೆ, ಸೊ ಪೆಪ್ಸಿದು ಏನೋ ಅದನ್ನ ನುಂಗ್ಬಿಡ್ತಾರೆ. ಅವ್ರಿಗೆ ಮಾತಾಡ್ಲಿಕ್ಕೂ ಆಗಲ್ಲ, ಹೇಳಲಿಕ್ಕೂ ಆಗಲ್ಲ, ಗಂಟಲ್ ಸಿಕ್ಕಳುತ್ತೆ. ಸೊ ನಿಮಗೆ ಗೊತ್ತಾಗುತ್ತೆ. ಗೊತ್ತಾದ್ಮೇಲೆ ಏನ್ ಮಾಡ್ಬೇಕು ಅಂದ್ರೆ, ನೀವು ಫಸ್ಟ್ ಆ ಮಗುನ ಅವ್ರ ಮನೆಯಿಂದ ಪರ್ಮಿಷನ್ ತಗೊಂಡು ಎತ್ತಕೊಂಡು ಕಟ್ಟೆ ಮೇಲೆ ಆಯ್ತಿಲ್ಲ, ಈ ತರ ಚೇರ್ ಮೇಲೆ ಈ ತರ ಪೊಸಿಷನ್ ಮಾಡಿ ಇಟ್ಕೋಬೇಕು. ನೋಡಿ, ಕೈ ಮೇಲೆ ಆರಾಮಾಗಿ ಶಿಶು ಆಗಿರೋದ್ರಿಂದ ಒಂದ್ ಕೈಯಲ್ಲಿ ಆರಾಮಾಗಿ ಬರುತ್ತೆ ತಾನೇ ಎತ್ಕೊಂಡು. ಮೂಗು ಮತ್ತೆ ಬಾಯಿ ಈ ತರ ಇವೆರಡು ಬಿ ಆಕಾರದಲ್ಲಿ ಏನ್ ಇಟ್ಟಿದ್ದೀನಿ ಅದ್ರ ಒಳಗಡೆ ಬರ್ಬೇಕು. ಅದಾದ್ಮೇಲೆ ಈ ತರ ಚೇರ್ ಇದೆ, ಚೇರಲ್ಲಿ ಕುತ್ಕೋಬೇಕು. ಹಿಂಗ್ ಕುತ್ಕೊಂಡು ಒಂದು 45 ಆಂಗಲ್ ಅಲ್ಲಿ ಕೈ ಕಾಲನ್ನು ಇಟ್ಕೋಬೇಕು. ಹೀಗೆ ಡೌನ್ ಮಾಡಿ, ಡೌನ್ ಮಾಡಿ ಇಟ್ಕೊಂಡ್ರೆ ಆಯ್ತು. ಹೀಗೆ ಹಿಂದ್ಗಡೆಯಿಂದ ಸ್ವೈಪ್ ಮಾಡ್ಬೇಕು, ಹಿಂಗ್ ಉಜ್ಬೇಕು ಹೀಗೆ.
ಇದಾದ್ಮೇಲೆ ಲಾಸ್ಟ್ ಇದು, ಇದೆಲ್ಲ ಸ್ಕೂಲಲ್ಲಿ ಇದೆ, ನೀವೆಲ್ಲ ನೋಡಿದೀರ ಅನ್ಸುತ್ತೆ ಅಲ್ಲ? ಇದು ಏನಂತ ಕರೀತಾರೆ? ಹಾ? ಏನಂತ ಕರೀತಾರೆ ಅದನ್ನ? ಹಾ, ಶಬಾಷ್. ಬೆಂಕಿ ನಂದಿಸುವ ಯಂತ್ರ ಕನ್ನಡದಲ್ಲಿ, ಅರ್ಥ ಆಯ್ತಾ? ಸೊ ಇದನ್ನ ಒನ್ ಟೈಮ್ ಮಾತ್ರ ಯೂಸ್ ಮಾಡೋದು. ಒಂದ್ಸರಿ.